ಭೂಕಂಪ, ಪ್ರಳಯ ಏನೇ ಆದ್ರೂ ದಯವಿಟ್ಟು ಈ ತರ ವಿಡಿಯೋನ ಯಾವತ್ತೂ ಮಾಡಬೇಡಿ. ಎಷ್ಟು ಚಂದ ಕೇಳಕ್ಕೂ ಮಾತಾಡಕ್ಕೂ. ಅನೈಸರ್ಗಿಕವಾಗಿ ಬೆಳೆದಿರುವ ಅಣಬೆ ನನಗೆ ಮೂರು ತಿಂಗಳಲ್ಲ. ನಮ್ಮ ಶುಂಠಿ ಬಂದರೆ ಶುಂಠಿಯನ್ನು ತರಲು ಕಳಿಸಬೇಕು. ಕತ್ತರಿಸಿ ಹಾಕುವರು ನನ್ನ ತಂಗಳು ಪೆಟ್ಟಿಗೆಯಲ್ಲಿ ಇಟ್ಟಿರುವೆ. ಯೋಚನೆ ಮಾಡಿದರೆ ಗಾಬರಿಯಾಗುತ್ತದೆ. ನಾನು ಅಭಿನಯಿಸಬಲ್ಲೆ. ಸಖತ್ತಾಗೈತೆ. ಎಷ್ಟು ಶುಂಠಿ ತುಂಟಿ ಎಲ್ಲ.
ಶುಂಠಿ ಶುಂಠಿ.
ಪತಿದೇವ, ನೀವ್ ಅಂ ಅಹಾ ಎಂದು ಬಗಳಬೇಕು. ಹಣ್ಣು ತಿಂದು ಸಿಪ್ಪೆಯನ್ನು ಕೊಡುವ ಗಂಡ ಎಲ್ಲಾದರೂ ಉಂಟೆ? ಓ ಪ್ರಿಯತಮ, ಜಾಗೃತಿಕತೆ ಜಾಗೃತಿಕತೆ ಜಾ ಸ್ವಲ್ಪ ಯಾಮಾರಿದರೆ ನನ್ನ ತಲೆ ಮೇಲೆ ಇಡುವಿರಲ್ಲ. ಮಸಾಲೆ ರುಬ್ಬುವ ಯಂತ್ರದಿಂದ ಬಿರಿಯಾನಿಯ ಸುವಾಸನೆಯಿಂದ ಓಡೋಡಿ ಬಂದರು. ಒಂದು ಸುಮಧುರ ಗೀತೆ ಆಡಿ. ತಮ್ಮ ಬಾಯಿ ಅದಕ್ಕಾಗಿ ಕಾಯುತ್ತಿದೆ.
ಮೇಲೆ ಎಣ್ಣೆ ತೇಲ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಹೀಗೆ
ಮಾತನಾಡಲ್ಲ, ಹೊಟ್ಟೆ ಹಸಿತದೆ, ದುಟ್ಟುಕೊಂಡಿದೆ.
ನಮ್ಮ ಪತಿದೇವ ಚಪ್ಪರಿಸ್ಕೊಂಡು ತಿಂತಿದ್ರು. ನಾನು ಉತ್ಸಾಹ ಉಲ್ಲಾಸದಿಂದಿರುವೆ. ಕೊತ್ತಂಬರಿ
ಬಿರಿಯಾನಿ ಥರ.
ಬೀಸಣಿಗೆಯ ಮಿಷಿನ್. ಬಾರೋ ಬಾರೋ ಅಪರೂಪದ್ದೊರೆ, ಅದಕ್ಕೆ ನಾವು ಉದ್ಧಾರ ಆಗದೆ ಇರೋದು. ಓ ಎಂಗಲ್ ಪೀಸು ಜೋರಾಗೆ ಬರ್ತಿದೆ. ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ಮರಳಿ ಸ್ವಾಗತ ನಮ್ಮ ಚಾನಲ್ಗೆ. ಯಾಕೆ ಇವತ್ತು ಈ ಥರ ಮಾತಾಡ್ತಾ ಇದ್ದೀನಿ ಅಂದರೆ, ಇವತ್ತು ಸ್ವಲ್ಪನೂ ಆಂಗ್ಲ ಭಾಷೆ ಬಳಸದೆ ಅಚ್ಚ ಕನ್ನಡದಲ್ಲೇ ಮಾತಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಅಚ್ಚ ಕನ್ನಡ ಬರದೇ ಇದ್ರೂ ನಾವು ನಾ ಮಾಮೂಲಿಯಾಗಿ ಮಾತಾಡೋ ಕನ್ನಡ ಮಾತಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಇವತ್ತು ಎಷ್ಟೊಂದು ಎಡವಟ್ಟುಗಳ ಆಗುತ್ತೋ ಗೊತ್ತಿಲ್ಲ. ಇವತ್ತು ರವಿವಾರ, ಮಧ್ಯಾಹ್ನ ಹನ್ನೆರಡು ಮೂವತ್ತರಿಂದ ನನ್ನ ವ್ಲಾಗ್ ನನ್ನ ದಿನಚರಿಯನ್ನು ಶುರು ಮಾಡ್ಕೊಳ್ತಾ ಇದ್ದೀನಿ. ನನ್ನ ಪತಿದೇವ ಎಲ್ಲೋ ಹೋಗಿದ್ದಾರೆ. ಅವರು ಬಂದಮೇಲೆ ಅವ್ರ ಹತ್ರನೂ ಸಹ ಅಚ್ಚ ಕನ್ನಡದಲ್ಲೇ ಮಾತಾಡಿಸ್ತೀನಿ. ಇವತ್ತು ಸಂಜೆವರೆಗೂ ಭೂಕಂಪ, ಪ್ರಳಯ ಏನೇ ಆದರೂ ನಾವು ಆಂಗ್ಲ ಭಾಷೆ ಮಾತಾಡಲ್ಲ. ನಮ್ಮ ಟಾಮು ನನ್ನ ಕನ್ನಡವನ್ನ ಕೇಳಿ ತಲೆ ಸುತ್ತಿ ಬಿದ್ದಿದ್ದಾನೆ. ಟಾಮ್ ಟಾಮ್, ಎಲ್ಲರೂ ನಿನ್ನ ವಿಚಾರಿಸ್ಕೊಳ್ತಾ ಇರ್ತಾರೆ, ಅವ್ರಿಗೆಲ್ಲ ಏನ್ ಹೇಳ್ತೀಯಾ? ಅದ್ ಹೇಳ್ತಾನಂತೆ ಫ್ರೆಂಡ್, ಅದ್ ಹೇಳ್ತಾನಂತೆ ಸ್ನೇಹಿತರೆ, ಎನಿ ಟೈಮ್ ಮಲ್ಕೊಂಡಿರಿ ಅಂತ ಹೇಳ್ತಾನೆ. ಸರಿ, ಈಗ ಅವನನ್ನು ಮಾತಾಡಿಸೋದು ಬಿಟ್ಟು ನಾವು ನಮ್ಮ ಅಡುಗೆ ಕಡೆ ಹೋಗೋಣ. ಹೊಟ್ಟೆ ತಾಳ ಆಗ್ತಾ ಇದೆ, ಹೊಟ್ಟೆಲಿರೋ ಇಲಿಗಳೆಲ್ಲ ಒದ್ದಾಡ್ತಿದಾವೆ. ಹೊಸದಾಗಿ ಯಾರೆಲ್ಲ ಚಾನೆಲ್ನ ನೋಡ್ತಿದ್ದೀರಾ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಆದಲ್ಲಿ ಸಬ್ಸ್ಕ್ರೈಬ್ಗೆ ವಿಡಿಯೋ ನೋಡ್ತಿದ್ದೀರಲ್ಲ, ಅಲ್ಲಿ ಕೆಳಗಡೆ ಬೆಲ್ ಬಟನ್ ಕಾಣುತ್ತಿದೆ, ಅದನ್ನು ಆನ್ ಮಾಡ್ಕೊಳ್ಳಿ. ಮತ್ತೆ ಒಂದು ನಿಮ್ಮ ಮೆಚ್ಚುಗೆ ಕೊಡಿ. ಆಮೇಲೆ ನಿಮಗೆ ತಿಳಿಸಿದ್ದನ್ನು ಅಲ್ಲ, ನಿಮಗೆ ಅನಿಸಿದ್ದನ್ನು ಕಾಮೆಂಟ್ಗೆ ಏನಂತಾರೆ ಏನೋ ಮಾಡಿ ಅಷ್ಟೇ. ಅಣಬೆ ಅನ್ನ ಮಾಡ್ತಿದೀವಲ್ಲ, ಅದಕ್ಕೆ ಸೈಡ್ಗೆ ಅಣಬೆ ಅನ್ನ ಮಾಡ್ತಿದೀವಲ್ಲ, ಅದಕ್ಕೆ ಜೊತೆಗೆ ಹೆಸರು ಬೇಳೆನೂ ಮಾಡ್ಕೊಳ್ತಾ ಇದ್ದೀನಿ. ಸೌತೆಕಾಯಿ ಎಲ್ಲ ಹಾಕ್ಬಿಟ್ಟು ಮಾಡ್ಕೊಳ್ತೀವಲ್ಲ ಸ್ನೇಹಿತರೆ, ಅದೇನೆ.
ಯಾರ್ಯಾರೋ ಕನ್ನಡದಲ್ಲೇ ಒಂದು ವ್ಲಾಗ್ ಮಾಡಿ ಅಂತ ಕೇಳಿದ್ರೋ ಅವರೆಲ್ಲ ಈಗ ಈ ವಿಡಿಯೋಗೆ ಕಮೆಂಟ್ ಮಾಡ್ತಾರೆ, ದಯವಿಟ್ಟು ಈ ತರ ವಿಡಿಯೋನ ಯಾವತ್ತೂ ಮಾಡಬೇಡಿ ಅಂತ. ಅಂದ್ರೆ ನಾವೇನ್ ಅಷ್ಟು ಆಂಗ್ಲ ಪದ ಬಳಸುವಷ್ಟು ತಿಳ್ಕೊಂಡಿಲ್ಲ ಆಂಗ್ಲ ಪದದ ಬಗ್ಗೆ. ಆದ್ರೂನು ಆ ಈಗಿನ ಸಮಾಜ ಆಗಿದೆ. ಕ್ಷಮಿಸಿ ಸ್ನೇಹಿತರೆ. ಹೆಸರು ಬೇಳೆನ ನೆನೆಸಿ ಇಡಬೇಕು. ಒಂದು ಒನ್ ಒಂದು ಗಂಟೆಗಳ ಕಾಲ ನೆನೆಸಿಟ್ಟರೆ ಇದು ಹೆಸರು ಬೇಳೆ ಮಾಡಲು ರೆಡಿಯಾಗುತ್ತದೆ. ಎಷ್ಟು ಚಂದ ಕೇಳಕ್ಕೂ ಮಾತಾಡಕ್ಕೂ. ಇದನ್ ಬಿಟ್ಟು ಆಂಗ್ಲ ಭಾಷೆ ಮಾತಾಡ್ತೀವಿ ನಾವು, ಏನ್ ಮಾಡೋಣ. ಅಣಬೆ ಅನ್ನ ಮಾಡಲು ನಮ್ಮ ಪತಿದೇವ ಬೆಳಗ್ಗೆನೆ ಎದ್ದೆದ್ದಂಗೆ ಹೋಗಿ ಅಣಬೆ ತಂದಿಟ್ಟಿದ್ದಾರೆ. ನೈಸ್ಕ ನೈಸರ್ಗಿಕವಾಗಿ ಸಿಗೋ ಅಣಬೆ ಈಗ ಸಿಗಲ್ಲ ನಮಗೆ. ಅದಕ್ಕಾಗಿ ಇದು ಇದು ನೈಸರ್ಗಿಕ ಅಪೋಸಿಟ್, ನೈಸರ್ಗಿಕಗೆ ವಿರುದ್ಧಾರ್ಥಕ ಪದ ಅನೈಸರ್ಗಿಕವಾಗಿ ಬೆಳೆದಿರುವ ಅಣಬೆ. ಇದನ್ನ ಮೊದಲು ಕತ್ತರಿಸಿ ನೀರಲ್ಲಿ ಹಾಕೊಳ್ಳುವ. ಎರಡು ಡಬ್ಬಿ ತಂದಿದೆ ಅಣಬೆ. ಇದರಲ್ಲಿ ಒಂದು ಡಬ್ಬಿಯನ್ನು ಬಿರಿಯಾ ಬಿರಿಯಾನಿ ಮಾಡುವ, ಇನ್ನೊಂದು ಡಬ್ಬಿಯನ್ನು ಒಂದು ಮಸಾಲೆ ಮಾಡುವ. ಎರಡೆರಡು ತುಂಡಾಗಿ ಕತ್ತರಿಸಿ ನೀರಿಗೆ ಹಾಕೊಳ್ಬೇಕು. ಇದನ್ನ ಕಡಿಮೆ ಎಂದರೂ ಒಂದು ನಾಲ್ಕೈದು ಬಾರಿ ತೊಳೆಯಬೇಕು. ಕಿವುಚಿ ಕಿವುಚಿ ತೊಳಿಬಾರ್ದು, ಅಲ್ಲೇ ಮಸಪ್ಪಾಗುತ್ತೆ. ಯಾಕೋ ಇವತ್ತು ಏನ್ ಮಾತಾಡ್ಬೇಕು ಅಂತಾನೆ ಅರ್ಥ ಆಗ್ತಾ ಇಲ್ಲ ಸ್ನೇಹಿತರೆ, ಗೆಳೆಯರೇ, ನನ್ನ ಗೆಳತಿಯರೇ, ಅರ್ಥ ಆಗ್ತಾ ಇಲ್ಲ ಇವತ್ತು ಏನ್ ಮಾತಾಡೋದು. ಇದನ್ನ ಸೈ ಪಕ್ಕಕ್ಕೆ ಇಟ್ಟು ನಮಗೆ ಒಂದು ಕರೆ ಬರ್ತಾ ಇದೆ, ಈಗ ಮಾತಾಡೋಣ. ಮೊದಲು ಏನು ಅರ್ಜ್ ಏನು ಆತುರ ಇದೆಯೋ ಏನೋ. ಅಣಬೆಯನ್ನ ಪೂರ್ತಿಯಾಗಿ ನೀರಲ್ಲಿ ಮುಳುಗೋ ಹಾಗೆ ಹಾಕ್ಬೇಕು. ನಂತರ ನಾವು ಅಣಬೆ ಬಿರಿಯಾನಿಗೆ ತರಕಾರಿ ಹಾಕಲ್ಲ, ನಾನು ಹಾಕಿ ಮಾಡ್ತಾ ಇದ್ದೀನಿ, ಚೆನ್ನಾಗಿರುತ್ತೆ. ಮತ್ತೆ ತರಕಾರಿನೂ ಜೊತೆಗೆ ತಿಂದಂಗೆ ಆಗುತ್ತೆ ಅಂತ. ಮತ್ತೆ ಕೆಲವ್ರಿಗೂ ಅನಿಸ್ತಿರ್ಬೋದು ಯಾಕೆ ಇತ್ತೀಚೆಗೆ ಮಾಂಸಾಹಾರಿ ಅಡಿಗೆಗಳು ಮಾಡ್ತಾ ಇಲ್ಲ ಅಂತ. ಯಾಕೆ ಅಂದ್ರೆ ಒಂದು ಮೂರು ತಿಂಗಳುಗಳ ಕಾಲ ಮಾಂಸಾಹಾರವನ್ನ ನಾವು ಬಿಟ್ಟಿದ್ದೇವೆ, ಅದಕ್ಕೋಸ್ಕರ ಮಾಂಸಾಹಾರ ಮಾಡ್ತಾ ಇಲ್ಲ.
ಮೂರು ತಿಂಗಳಾದ ಮೇಲೆ, ನನಗೆ ಮೂರು ತಿಂಗಳಲ್ಲ, ಇನ್ನು ಮೂರು ತಿಂಗಳಾದ ಮೇಲೆ ಆ ದಿನಾಲೂ ಮಾಂಸಾಹಾರವನ್ನೇ ಮಾಡೋಣ, ತಿನ್ನೋಣ. ಯಾವುದೋ ನಾಟಕದ ಕಂಪನಿಗೆ ಸೇರಿದಾಗೆ ಅನಿಸುತ್ತಿದೆ ಗೆಳೆಯರೇ. ಒಂಥರ ಚೆನ್ನಾಗಿದೆ, ಹಿತವಾಗಿದೆ. ನನ್ನ ವಕ್ರ ವಕ್ರ ಕನ್ನಡ ಆಂಗ್ಲ ಭಾಷೆ ಮಿಕ್ಸ್ ಕಲಸಿ ಮಾತನಾಡುವ ಬದಲು ಇದು ಹಿತವಾಗಿದೆ. ಕ್ಯಾ ಕ್ಯಾರೆಟನ್ನ ಏನಂತಾರೆ, ಕೆಂಪು ಕೇಸರಿ ತರಕಾರಿಯ ಸಿಪ್ಪೆಯನ್ನು ತೆಗೆದು ನೀರಲ್ಲಿ ನೀರೊಳಗೆ ಹಾಕ್ ಹಾಕೊಳ್ಳಬೇಕು. ಹೆಸರು ಬೇಳೆಗೆ ಸೌತೆಕಾಯಿ ರೆಡಿ ಇದೆ. ಇದರ ಜೊತೆಗೆ ಹಸಿ ಹುರುಳಿಕಾಯಿಯನ್ನು ಒಂದು ನಿಂಬೆಹಣ್ಣನ್ನು ತೆಗೆದುಕೊಳ್ಳಬೇಕು. ಅದರ ಜೊತೆಗೆ ಒಂದು ಈರುಳ್ಳಿಯನ್ನು ಮೇಲೆ ಜುಟ್ಟು ಕೆಳಗಡೆ ಜುಟ್ಟು ಕತ್ತರಿಸಿ ಸಿಪ್ಪೆ ತೆಗೆದು, ನಿಮಗೆ ನಿಮಗೆ ಈರುಳ್ಳಿ ಕತ್ತರಿಸ್ಬೇಕಾದ್ರೆ ಕಣ್ಣು ಉರಿ ಬರುತ್ತಿದ್ಯಾ, ಕಣ್ಣಲ್ಲಿ ನೀರು ಬರುತ್ತಿದ್ಯಾ? ಈ ಸಮಸ್ಯೆಗೆ ನನ್ನಲ್ಲಿದೆ ಪರಿಹಾರ. ಅದುವೇ ಸಿಪ್ಪೆ ತೆಗೆದ ಈರುಳ್ಳಿಯನ್ನು ಅರ್ಧ ಭಾಗಕ್ಕೆ ಕತ್ತರಿಸಿ ನೀರೊಳಗೆ ಹಾಕಿಕೊಳ್ಳುವುದು. ಎರಡು ನಿಮಿಷಗಳ ಕಾಲ ನೀರಲ್ಲಿ ಬಿಟ್ಟು ಕತ್ತರಿಸಿದರೆ ಕಣ್ಣಲ್ಲಿ ನೀರು ಬರೆ ಬರುವುದಿಲ್ಲ. ಇನ್ನೊಂದು ಎಡವಟ್ಟಾಗಿದೆ, ಮನೆಯಲ್ಲಿ ಶುಂಠಿ ಖಾಲಿಯಾಗಿದೆ. ನಮ್ಮ ಶುಂಠಿ ಬಂದರೆ ಶುಂಠಿಯನ್ನು ತರಲು ಕಳಿಸಬೇಕು. ನಮ್ಮ ಪತಿದೇವರಿಗೆ ಶುಂಠಿ ಅಂತ ಹೆಸರಿಟ್ಟಿದ್ದೇನೆ. ಹಸಿರು ಮೆಣಸಿನಕಾಯಿಯನ್ನು ತೆಕ್ಕೊಂಡಿದ್ದೀನಿ. ನಮ್ಮ ಮನೆ ಬಳಿ ಗಿಳಿ ಬಂದಿದೆ. ಗಿಳಿ ಶಬ್ದ ಕೇಳುತ್ತಿದೆಯಾ ಗೆಳೆಯರೇ? ನಮ್ಮ ಟಾಮುಗೆ ಅದೇ ಹೆಸರು ಇಟ್ಟಿರೋದು, ಹಂಗಾಗಿ ಅವನಿಗೆ ಹೆಸರು ಬದಲಾಯಿಸಿ ಕರೆಯುವ ಅಗತ್ಯವಿಲ್ಲ ಎಂದು ನಾನು ಅಂದುಕೊಳ್ಳುತ್ತಿದ್ದೇನೆ. ನಮ್ಮ ಕನ್ನಡ ಶಿಕ್ಷಕರು ಈ ವಿಡಿಯೋವನ್ನು ನೋಡದೇ ಇದ್ದರೆ ನಾನು ಬದುಕುವೆ, ಇಲ್ಲವಾದರೆ ಅವರು ಹುಡುಕಿಕೊಂಡು ಬಂದು ಪೀಸ್ ಕತ್ತರಿಸಿ ಹಾಕುವರು ನನ್ನ. ಒಂದನೇ ತರಗತಿಯಿಂದ ಕಲಿತಿರುವ ಕನ್ನಡವನ್ನೆಲ್ಲ ಇವತ್ತು ನಮ್ಮ ಬ್ಲಾಗ್ ಬ್ಲಾಗ್ ಅಲ್ಲಿ ಬಳಸುವೆ. ಆಗಿದ್ದಾಗ್ಲಿ. ನೀವೇನಾದರೂ ಅಣಬೆ ಬಿರಿಯಾನಿ ಮಾಡಿದ್ದಲ್ಲಿ ಬರ ಬರೀ ಅಣಬೆಯನ್ನೇ ಹಾಕಿ ಮಾಡಿ, ರುಚಿಕರವಾಗಿರುತ್ತದೆ. ನನಗೆ ತರಕಾರಿಯನ್ನು ತಿನ್ನುವ ಆಸೆಯಾಗಿದೆ, ಅದಕ್ಕಾಗಿ ತರಕಾರಿಯನ್ನು ತೆಗೆದುಕೊಂಡಿರುವೆ. ನೋಡಿ ಮಕ್ಕಳೇ, ಶಾಲೆಗೆ ಹೋಗುವ ಮಕ್ಕಳೇ, ಕನ್ನಡವನ್ನು ಹೀಗೆ ಮಾತಾಡಿಕೊಳ್ಳಬೇಕು. ಆಂಗ್ಲ ಭಾಷೆ ಕಲಿಯಿರಿ, ಆಂಗ್ಲ ಭಾಷೆ ಕಲೆ ಆಂಗ್ ಆಂಗ್ಲ ಆಂಗ್ಲ ಭಾಷೆ ಕಲಿಯಿರಿ, ಕನ್ನಡವನ್ನು ಮರೆಯದಿರಿ. ವಾ ವಾವ್ ಅನ್ನುವುದು ಆಂಗ್ಲವಾಯ್ತಲ್ಲ. ಓ, ಎಷ್ಟು ಮಧುರ.
ಇಷ್ಟು ಚೆನ್ನಾಗಿರೋ ಕನ್ನಡವನ್ನ ಮಧ್ಯೆ ಮಧ್ಯೆ ಆಂಗ್ಲ ಭಾಷೆ ಮಿಕ್ಸ್ ಮಾಡಿ ಮಾತಾಡುವುದನ್ನ ಕಲಿಸಿಕೊಟ್ಟವರು ಯಾರು? ಅವರು ಸಿಕ್ಕಿದರೆ ಈ ಹುರುಳಿಕಾಯಿಯನ್ನು ಕತ್ತರಿಸಿದ ಹಾಗೆ ಕತ್ತರಿಸಿ ಹಾಕುವೆ. ಅವರು ಕಲಿಸಿಕೊಟ್ಟಿರೋದ್ರಿಂದ ನಾವು ಕಲಿತುಕೊಂಡೆವು. ಅಣಬೆ ಬಿರಿಯಾನಿಗೆ ಹೆಸರುಬೇಳೆ ಮೊಸರು ನೆನ್ನೆಯದೇ ಉಳಿದಿದೆ, ಅದನ್ನು ತಂಗಳು ಪೆಟ್ಟಿಗೆಯಲ್ಲಿ ಇಟ್ಟಿರುವೆ, ಅದನ್ನೇ ಬಳಸುವೆ ತಿನ್ನಲು. ಮತ್ತೆ ಅಣಬೆ ಗೊಜ್ಜನ್ನು, ಮಸಾಲ ಗೊಜ್ಜನ್ನು ಮಾಡುವೆ. ಈಗ ಮಾಡಿಟ್ಟುಕೊಂಡರೆ ರಾತ್ರಿಗೂ ಆಗುತ್ತೆ. ಮತ್ತೆ ಮುಸ್ಸಂಜೆ ವೇಳೆಯಲ್ಲಿ ಅಡುಗೆ ಮನೆಗೆ ಹೋಗುವ ಅಗತ್ಯ ಇರುವುದಿಲ್ಲ. ನಮ್ಮ ಪತಿದೇವ ಬಂದು ಈಗ ನನ್ನ ಕನ್ನಡವನ್ನು ಕೇಳಿದರೆ ಇನ್ನೂ ಚೆನ್ನಾಗಿ ಇರ್ತಿತ್ತು. ನಿಮಗೆ ಹಸಿರು ಮೆಣಸಿನಕಾಯಿ ತಿನ್ನಲು ಇಷ್ಟವಿಲ್ಲದಿದ್ದಲ್ಲಿ ಖಾರದ ಪುಡಿಯನ್ನು ಬಳಸಿ. ನಮಗೆ ಹಸಿರು ಮೆಣಸಿನಕಾಯಿ ಇಷ್ಟ ಆಗುತ್ತೆ, ಅದಕ್ಕೆ ಬಳಸುತ್ತಿದ್ದೇವೆ. ಹಂಗೆ ಮಾತಾಡ್ಬೋದಲ್ಲ ನಾರ್ಮಲ್ ಆಗಿ, ಈಗ ಮಾತಾಡ್ತಿದ್ದೀನಲ್ಲ ಹಂಗೆ. ಯಾಕೆ ಮಾತಾಡ್ತಿಲ್ಲ ಅಂದ್ರೆ ಮಧ್ಯದಲ್ಲಿ ಆಂಗ್ಲ ಮಿಕ್ಸ್ ಆಗ್ ಆಂಗ್ಲ ಕಲಸೋಗ್ಬಿಡುತ್ತೆ ಅಂತ ಮಾತಾಡ್ತಾ ಇಲ್ಲ ಅಷ್ಟೇ. ನಾರ್ಮಲ್ ಆಗಿ ಮಾತಾಡ್ಬೋದು, ಮಧ್ಯ ಮಿಕ್ ಕಲ್ಸೋಗ್ಬಿಟ್ರೆ ಆಂಗ್ಲ ಬಂದ್ಬಿಟ್ರೆ ಗೊತ್ತಾಗಲ್ಲ. ಅದಕ್ಕೆ ನಾವು ಪೂರ್ತಿ ಪೂರ್ತಿ ಹಿಂದಕ್ಕೆ ಹೋಗ್ಬಿಟ್ವಿ. ಪೂರ್ತಿ ಆ ಪೂರ್ತಿ ಕನ್ನಡ. ನಾನೇ ಈ ರೀತಿ ಮಾತಾಡ್ತಿದ್ದೀನಿ, ಇನ್ನ ಶಿವಕುಮಾರ ಹೇಗ್ ಮಾತಾಡ್ಬೋದು ಅಂತ ಯೋಚನೆ ಮಾಡಿದರೆ ಗಾಬರಿಯಾಗುತ್ತದೆ. ಇದನ್ನು ಯಾರಾದರೂ ನಾಟಕದ ಕಂಪನಿಯವರು ನೋಡಿದ್ದಲ್ಲಿ ದಯವಿಟ್ಟು ನನಗೊಂದು ಅವಕಾಶ ಕೊಡಿ, ನಾನು ಅಭಿನಯಿಸಬಲ್ಲೆ. ಬೆಳ್ಳುಳ್ಳಿಯನ್ನು ಬೆಳ್ಳುಳ್ಳಿ ಎಂದೇ ಕರೆಯುತ್ತಾರೆ, ಹಾಗಾಗಿ ನಾನು ತಲೆ ಕೆಡಿಸಿಕೊಳ್ಳುವ ಅಗತ್ಯವಿಲ್ಲ. ಓ, ನನ್ನ ಗಂಡನ ಧ್ವನಿ ಕೇಳುತ್ತಿದೆ, ಅವರು ಬರುವ ಎಲ್ಲ ಸಾಧ್ಯತೆಗಳು ಕಾಣುತ್ತಿದೆ. ಸಖತ್ತಾಗೈತೆ, ಎಷ್ಟು ಚ ಸಖತ್. ಕನ್ನಡನ ಇಂಗ್ಲಿಷ? ಕ್ಷಮಿಸಿ ಗೆಳೆಯರೇ, ಎಷ್ಟು ಸುಮಧುರವಾಗಿದೆ ಕನ್ನಡ. ನನಗೆ ಈ ವ್ಲಾ ಈ ಏನು ಹೀಗೆ ವಿಡಿಯೋ ವಿಡಿಯೋ ವಿಡಿಯೋನೇನಂತಾರೆ, ಹೀಗೆ ಮಾತಾಡಿ ಎಂದು ನನಗೆ ಸಲಹೆ ಕೊಟ್ಟ ನನ್ನ ಸ್ನೇಹಿತರಿಗೆ ತುಂಬ ಹೃದಯದ ಧನ್ಯವಾದಗಳು. ನನಗೆ ಈ ಭಾಷೆ ತುಂಬ ಇಷ್ಟವಾಯಿತು. ನಮಗೀಗ ಶುಂಠಿಯ ಅಗತ್ಯವಿದೆ.
ತುಂಟಿ.
ಶುಂಠಿ, ತುಂಟಿ ಎಲ್ಲ.
ತುಂಟಿ, ತುಂಟಿಯ ಶುಂಠಿಯ?
ತುಂಟಿ.
ತುಂಟಿಯ, ಸರಿ. ತುಂಟಿಯ ಸಿಗಲ್ವಲ್ಲ?
ಶುಂಠಿ ಎಂದು ಕೇಳಿ ಆ ಕೊಡುವರು.
ಶುಂಠಿ ತಗೊಂಡಿಲ್ಲ.
ನೀವು ತಂದಿದ್ದು ಖಾಲಿಯಾಗಿದೆ.
ಸಾಂಬಾರು ಏನು ಮಾಡ್ತಿದ್ದೆ? ಸಾಂಬಾರು ಮಾಡ್ತೀಯಾ?
ನಾವೀಗ ಅಣಬೆಯ ಅನ್ನ.
ಇರೋ ಹೊಂಟೇನಿ.
ಪತಿದೇವ, ನೀವು ಇವತ್ತು ಆಂಗ್ಲ ಭಾಷೆಯನ್ನು ಬಳಸಬಾರದು.
ಹಾಂ. ಸರಿ, ಬರ್ತೀನಿ.
ಇದು ನಮ್ಮ ಸ್ನೇಹಿತರ ಆಜ್ಞೆ. ನಮ್ಮ ಟಾಮು ಸಹ ಆಂಗ್ಲ ಭಾಷೆ ಬಳಸಬಾರದು. ಅವನೇನಾದರೂ ಬೊಗಳಬೇಕಾದರೆ ಅಂ ಅಹಾ ಎಂದು ಬೊಗಳಬೇಕು. ಯಾಕೆಂದರೆ ಬೌ ಬೌ ಆಂಗ್ಲ ಭಾಷೆ ಆಯಿತು.
ಏನು ಮಾಡಲ್ಲ?
ತೆಂಗಿನಕಾಯಿಯನ್ನು ನಾನೇ ಕುಳಿತು ರಾತ್ರಿ ಎಲ್ಲ ತಿನ್ನುವೆ.
ಕೊಬ್ಬರಿ ಎತ್ಕೊಂಡ
ಕೊಬ್ಬರಿ ಬೇಡ, ಕೊಬ್ಬರಿ ಅಷ್ಟು ರುಚಿಕರವಾಗಿರುವುದಿಲ್ಲ.
ನೋಡಿ.
ದೇವ. ಇಷ್ಟು ಪದಾರ್ಥಗಳನ್ನು ತೆಗೆದುಕೊಂಡಿದ್ದೀನಿ. ಹಸಿಮೆಣಸಿನಕಾಯಿ, ಈರುಳ್ಳಿ, ಟೊಮೊಟೊ, ಕ್ಯಾರೆಟು, ಬೀನ್ಸು, ನಿಂಬೆಹಣ್ಣು, ಕೊತ್ತಂಬರಿ, ಶುಂಠಿ ಬೆಳ್ಳುಳ್ಳಿ ಜಜ್ಜಿರೋದು, ಅಣಬೆ.
ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಜಾಸ್ತಿನೇ ಎಣ್ಣೆ ಹಾಕೋಬೇಕು. ಬಿರಿಯಾನಿ ಅಲ್ವಾ, ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಪಲಾವ್ ಸಾಮಾನು ಎಲ್ಲ ಇತ್ತು, ಎಲ್ಲನೂ ಹಾಕ್ಕೊಂಡಿದ್ದೆ. ಅದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಅದು ಸಿಡಿದ ಮೇಲೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಆಮೇಲೆ ಜಜ್ಜಿಟ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಏನಂತಾರೆ, ಪೇಸ್ಟ್ ಅನ್ನಲ್ಲ, ಅದನ್ನು ಜಜ್ಜಿಟ್ಕೊಂಡಿರೋದನ್ನ ಹಾಕ್ಕೊಂಡು ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಕತ್ತರಿಸಿಟ್ಕೊಂಡಿರೋ ತರಕಾರಿನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಬೇಗ ಫ್ರೈ ಆಗುತ್ತೆ ಅಂತ. ಇದನ್ನು ತಟ್ಟೆ ಮುಚ್ಚಿ ಒಂದು ಹತ್ತು ನಿಮಿಷ ಕೈ ಆಡಿಸಿ ಆಡಿಸಿ ಬೇಯಿಸ್ತಾ ಇರಬೇಕು.
ಎಣ್ಣೆಯಲ್ಲಿ ತರಕಾರಿ ಚೆನ್ನಾಗಿ ಫ್ರೈ ಆಗಬೇಕು. ಅನ್ನ ಬೇಗ ಆಗಬೇಕು ಅಂದರೆ ಬಿಸಿನೀರು ಕಾಯಿಸ್ಬೇಕು. ಹಂಗಾಗಿ ಬಿಸಿನೀರು ಪಕ್ಕದಲ್ಲಿ ಕಾಯಿಸಕ್ಕೆ ಇಟ್ಟಿದ್ದೀನಿ. ಅದು ಒಂದು ಐದು ನಿಮಿಷ ಬೇಯ್ತಾ ಇರುತ್ತೆ, ಮಧ್ಯ ಮಧ್ಯ ಕೈ ಆಡಿಸ್ತಾ ಇರಬೇಕು. ಈಗ ನಾವು ಅಣಬೆ ಸಾರೋ ಗೊಜ್ಜೋ ಏನೋ ಗೊತ್ತಿಲ್ಲ, ಅದಕ್ಕೆ ತಯಾರಿ ಮಾಡಿಕೊಳ್ಳುವ. ಇಲ್ಲಿ ನೋಡಿ, ನಮ್ಮ ಗಂಡ ದೂರದರ್ಶನವನ್ನು ನೋಡುತ್ತಿದ್ದಾರೆ. ದೂರದರ್ಶನ
ತೊಳೆ.
ಎಲ್ಲಾದರೂ ಉಂಟೆ? ಹಣ್ಣು ತಿಂದು ಸಿಪ್ಪೆಯನ್ನು ಕೊಡುವ ಗಂಡ ಎಲ್ಲಾದರೂ ಉಂಟೆ? ಇವತ್ತು ನಾನು ನನ್ನ ಪತಿದೇವನನ್ನು ಅಪ್ಪಿ ಎಂದು ಕರೆಯಲಾರೆ. ಅಪ್ಪಿ ಎನ್ನುವುದು ಆಂಗ್ಲ ಭಾಷೆಯಾಗಿರುವುದು ಎಂದು ನನ್ನ ಅನಿಸಿಕೆ. ಹಾಗಾಗಿ ಅಪ್ಪಿಯ ಬದಲು ಏನೆಂದು ಕರೆಯಲಿ? ಓ ಪ್ರಿಯತಮ, ಪ್ರಿಯತಮ ಎಂದು ಕರೆಯಲೇ? ಸಿಪ್ಪೆಯನ್ನು ಜಾಗೃತಿಕತೆ ಜಾಗೃತಿಕತೆ ಜಾಗರೂಕತೆಯಿಂದ ದೂರ ಎಸೆಯಬೇಕು, ಇಲ್ಲವಾದಲ್ಲಿ ನಾನೇ ದಬ್ಬಾಕೊಂಡು ಬೀಳುವೆ. ಸ್ನೇಹಿತರೆ, ನಾನೀಗ ಅಣಬೆ ಸಾರಿಗೆ ಮಸಾಲೆ ತಯಾರಿ ಮಾಡಿಕೊಳ್ಳುತ್ತಿರುವೆ. ನಾನು ರುಬ್ಬುವುದು ಹಸಿ ಮಸಾಲೆ. ಇದ ಏನು ಬೇಯಿಸುವುದು, ಒಗ್ಗರಣೆ ಮಾಡುವುದು ಏನು ಸಹ ಇಲ್ಲ. ಇನ್ನೂ ಹೇಳಬೇಕು ಅಂದರೆ ಕೋಳಿ ಸಾರು ಮಾಡ್ತೀವಲ್ಲ ಸ್ನೇಹಿತರೆ, ಅದೇ ರೀತಿ ಮಾಡುತ್ತೇನೆ. ಹಸಿ ಮಸಾಲೆಯನ್ನು ಹಾಕಿ ಅಣಬೆ ಸಾರು ಮಾಡುವುದು. ಅದಕ್ಕೋಸ್ಕರ ಎಲ್ಲ ತಯಾರಿ ಮಾಡಿಕೊಳ್ಳುತ್ತಿರುವೆ. ಪತಿದೇವ, ತಮ್ಮ ಕಾಲನ್ನು ಪಕ್ಕಕ್ಕೆ ಇಡಿ. ಸ್ವಲ್ಪ ಯಾಮಾರಿದರೆ ನನ್ನ ತಲೆ ಮೇಲೆ ಇಡುವಿರಲ್ಲ.
ಸರಿ ಆಯ್ತದ ನಿನ್ನ ಫೋನು?
ಯಾವುದು
ಇಟ್ಕೊಳ್ಳಿ.
ಫೋನ್ ಎನ್ನುವುದು ಆಂಗ್ಲ ಭಾಷೆ, ಕನ್ನಡದಲ್ಲಿ ಹೇಳಿ, ಜಂಗಮವಾಣಿ ಎಂದು ಹೇಳಿ.
ನಿನ್ನ ಫೋನ್ ಸರಿ ಐತಾನೆ? ಇಟ್ಕೊಳ್ಳೋದು ಕುತ್ಕೊಳ್ಳೋಕೆ ಹಂಗೆ ಕುತ್ಕೊಂಡಿದ್ದ.
ಹಾ, ಸರಿ ಹೋಯ್ತು. ಅದು ಏನೆಂದರೆ ಸ್ನೇಹಿತರೆ, ನಾನು ಜಂಗಮವಾಣಿಯನ್ನು ಇಟ್ಟಿರುವ ಒಂದು ಕೋಲಿನ ಬಗ್ಗೆ ನಮ್ಮ ಪತಿದೇವ ವಿಚಾರಿಸುತ್ತಿದ್ದಾರೆ. ಹೇಗಿದೆ ನನ್ನ ಭಾಷೆ ಪತಿದೇವ?
ನಿಮ್ಮ ಭಾಷೆ ಎಲ್ಲ ಸೌಂಡ್ ಭಾಷೆ.
ಅಚ್ಚ ಕನ್ನಡವನ್ನು ಅವಮಾನಿಸಿದ್ದಲ್ಲಿ ಶಿಕ್ಷೆ ತಪ್ಪಿದ್ದಲ್ಲ. ತೆಂಗಿನಕಾಯಿಯನ್ನು ಸ್ವಲ್ಪ ಹಾಕಿಕೊಳ್ಳುವೆ. ಹಸಿ ಮಸಾಲೆಯನ್ನು ರುಬ್ಬಿ ಮಾಡಿರು ಮಾಡುವುದರಿಂದ ನಮ್ಮಲ್ಲಿ ಒರಳುಕಲ್ಲು ಇಲ್ಲ, ಹಾಗಾಗಿ ಮಸಾಲೆ ರುಬ್ಬುವ ಯಂತ್ರದಿಂದ ಮಸಾಲೆಯನ್ನು ರುಬ್ಬಿಕೊಳ್ಳುವೆ. ಅವು ನಮ್ಮ ಅಣಬೆ ಬಿರಿಯಾನಿ ಇಡೀ ಊರ್ ಕಿತ್ತೋಗಂಗೆ ವಾಸನೆ ಬರುತ್ತಿದೆ ಗೆಳೆಯರೇ. ಶಿವ ನಮ್ಮ ಪತಿದೇವ ಅಲ್ಲಿದ್ರು. ಗೇಟ್ ಏನಂತಾರಪ್ಪಿ ಕನ್ನಡದಲ್ಲಿ? ಆ
ಹ್ಞೂ
ಮನೆಯ ಹೊರಗಡೆ ಇರುವ ದೊಡ್ಡ ಬಾಗಿಲು ಬಳಿ ಇದ್ದರು ನನ್ನ ಪತಿದೇವ. ನನ್ನ ನಮ್ಮ ಬಿರಿಯಾನಿಯ ಸುವಾಸನೆಯಿಂದ ಓಡೋಡಿ ಬಂದರು. ಏನದು ಸುವಾಸನೆ, ಏನದು ಎಂದು. ಅಷ್ಟು ಚೆನ್ನಾಗಿ ಬರುತ್ತಿದೆ ನಮ್ಮ ಬಿರಿಯಾನಿ. ಹಂಗಾಗಿ ಹೊಟ್ಟೆ ಹಸಿವು ಜಾಸ್ತಿ ಆಗಿದೆ ವಾಸನೆಗೆ. ಪತಿದೇವ್, ಒಂದು ಸುಮಧುರ ಗೀತೆ ಹಾಡಿ.
ಹ್ಞೂ ಹ್ಞೂ
ಹ್ಞೂ ಅಲ್ಲ, ನೀವೀಗ ನನ್ನ ಜೊತೆ ಮಾತನಾಡದೆ ಇದ್ದರೆ ನಾನೀಗ ದೂರವಾಣಿಯನ್ನು ಆರಿಸುವೆ ಆರಿಸುವೆ ಅಲ್ಲ ನಿಲ್ಲಿಸುವೆ.
ಸುಮತ ಸುಮಂತ ಜಿಲ್ಲಾ ಪರಿಷತ್ತಿಗೆ
ನೀನು ಕನ್ನಡದ ಕಂದ ಆದ್ರೆ ಕನ್ನಡದಲ್ಲಿ ನನ್ನ ಹತ್ರ ಈಗ ಮಾತನಾಡು.
ಕನ್ನಡದಲ್ಲಿ ಮಾತನಾಡುವುದಿಲ್ಲ.
ಯಾಕೆ?
ಇಂಗ್ಲೀಷ್.
ಓ, ತಾವೇನು ಆಂಗ್ಲ ಆಂಗ್ಲರ ರಾಜ್ಯದಿಂದ ಬಂದಿರುವಿರಾ?
ಹ್ಞೂ
ತೆಗೆದುಕೊಳ್ಳಿ ನಿಮ್ಮ ಫೇ ನಿಮ್ಮ ಅಚ್ಚುಮೆಚ್ಚಿನ ತೆಂಗಿನಕಾಯಿ ಪೀಸನ್ನು ತಿನ್ನಿರಿ.
ಕೊಡುತ್ತೆ.
ತಮ್ಮ ಬಾಯಿ ಅದಕ್ಕಾಗಿ ಕಾಯುತ್ತಿದೆ. ನಾನು ಅದನ್ನೆಲ್ಲ ಊಹಿಸಬಲ್ಲೆ.
ತರಕಾರಿ ಅರ್ಧದಷ್ಟು ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಅಣಬೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಜಾಸ್ತಿ ಫ್ರೈ ಮಾಡ್ಕೊಳ್ಳೋಂಗಿಲ್ಲ, ಒಂದು ಎರಡು ಮೂರು ನಿಮಿಷ ಫ್ರೈ ಮಾಡಿಕೊಂಡು ಧನಿಯಾ ಪುಡಿ ಹಾಕ್ಕೊಂಡು ಆಮೇಲೆ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೆ, ಆದರೂ ಸ್ವಲ್ಪ ಖಾರ ಬೇಕು ಅಂತ ಅನ್ನಿಸ್ತು, ಖಾರದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಮೇಲೆಲ್ಲ ತೇಲಿ ಬಂದಮೇಲೆ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ರೇಷನ್ ಅಕ್ಕಿನೇ ಹಾಕ್ಕೊಳ್ತಾ ಇರೋದು. ಪಕ್ಕದಲ್ಲೇ ಬಿಸಿನೀರು ಕಾಯ್ಸೋಕೆ ಇಟ್ಕೊಂಡಿದ್ದೆ. ಅಕ್ಕಿ ಮಿಕ್ಸ್ ಮಾಡಿದಾದಮೇಲೆ ಬಿಸಿನೀರು ಹಾಕ್ಕೊಳ್ತಾ ಇದ್ದೀನಿ. ಹಿಂಗೆ ಬಿಸಿನೀರು ಮೊದಲೇ ಕಾಯಿಸಿಟ್ಕೊಂಡ್ರೆ ಬೇಗ ಅಡುಗೆ ಆಗುತ್ತೆ ಅಂತ. ಅದನ್ನು ಕುದಿಯೋಕೆ ಬಿಟ್ಟು ಅಣಬೆ ಸಾಂಬಾರಿಗೆ ಒಂದು ಜಾರಿಗೆ ಒಣಮೆಣ್ಸಿನ್ಕಾಯಿ, ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ, ಈರುಳ್ಳಿ, ಕ ಕೊತ್ತಂಬರಿ ಸೊಪ್ಪು, ಕಡಲೆ, ಧನಿಯಾ ಪುಡಿ ಇವಿಷ್ಟನ್ನು ಹಾಕಿ ರುಬ್ಕೊಳ್ತಾ ಇದ್ದೀನಿ. ಇದೊಂಚೂರು ಕುದಿಯೋಕೆ ಬಂದಮೇಲೆ ಒಂದು ನಿಂಬೆಹಣ್ಣು ಹೋಳು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ದಮ್ ಕಟ್ಕೊಳ್ತಾ ಇದ್ದೀನಿ. ಹೀಗೆ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಬೇಗ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ. ಈಗ ಅಣಬೆ ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ಸಾಂಬಾರಲ್ಲ, ಮಸಾಲೆ. ಮೊದಲೇ ಒಗ್ಗರಣೆ ಹಾಕ್ಕೊಂಡು ಅಣಬೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಮೊದಲೇ ಮಸಾಲೆನ ಬೇಕಾದರೂ ಒಗ್ಗರಣೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಆಮೇಲೆ ಬೇಕಾದ್ರೂ ಅಣಬೆ ಹಾಕ್ಕೋಬೋದು. ಸ್ವಲ್ಪ ಬೇಗ ಅಡುಗೆ ಆಗಲಿ ಅಂದ್ಬಿಟ್ಟು ನಾನು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಹಸಿ ಮಸಾಲೆ ಆಗಿರೋದ್ರಿಂದ ಮೇಲೆ ಎಣ್ಣೆ ತೇಲ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಹೀಗೆ ಈ ಥರ ಆಗಿದೆಯಲ್ಲ, ಈಗ ನೀರು ಹಾಕ್ಕೋಬೇಕು. ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೊಳ್ತೀವಿ, ಯಾಕಂದರೆ ಅಣಬೆ ನೀರು ಬಿಟ್ಕೊಳ್ಳುತ್ತೆ. ಹಂಗಾಗಿ ರುಚಿಗೆ ತಕ್ಕಷ್ಟು ಉಪ್ಪಾಕಿ ಇದನ್ನೊಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಆಯಿತು.
ಸ್ನೇಹಿತರೆ, ನಾವೀಗ ಹೆಸರು ಬೇಳೆಯನ್ನ ಮಾಡ್ತಿದ್ದೀವಿ. ಅದಕ್ಕೆ ನೆನೆಸಿದ ಹೆಸರು ಬೇಳೆ, ಎರಡು ಹಸಿರು ಮೆಣಸಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸೌತೆಕಾಯಿ, ಉಪ್ಪು, ಮೆಣಸಿನ ಪುಡಿ ಇಷ್ಟೇ ಹಾಕ್ತೀನಿ. ಅದಕ್ಕೆ ಒಗ್ಗರಣೆ ಏನು ಹಾಕುವುದಿಲ್ಲ, ಮತ್ತೆ ಕ್ಯಾರೆಟು, ತೆಂಗಿನಕಾಯಿ ಏನು ಹಾಕುವುದಿಲ್ಲ. ಸಿಂಪಲ್ಲಾಗಿ ಛೇ ಸುಲಭವಾದ ಹೆಸರು ಬೇಳೆ ಸ್ನೇಹಿತರೆ ಇದು. ಹಾಗಾಗಿ ಇದರ ರೆಸಿಪಿಯನ್ನು ರೆಸಿಪಿನೂ ಇಂಗ್ಲೀಷ್ ಆಯಿತು ಛೇ. ಪತಿದೇವ, ನಮ್ಮ ಈ ಕನ್ನಡ ಅಭಿಮಾನಕ್ಕೆ ನೀವೇನು ಹೇಳುವಿರಿ? ಪತಿದೇವ್ಸ್ ಮಾತನಾಡಿ.
ಮಾತನಾಡಲ್ಲ, ಹೊಟ್ಟೆ ಹಸಿತದೆ, ಜುಟ್ಟು ಕುಣಿತಿದೆ.
ಇದೊಂದು ಪದವಿಟ್ಟರೆ ಇನ್ನೇನು ನಾನು ನನ್ನ ನಮ್ಮ ಮನೆಯಲ್ಲಿ ನೀವು ಕೇಳಲಾಗುವುದಿಲ್ಲ ಸ್ನೇಹಿತರೆ.
ಹೆಸರು ಬೇಳೆ ಇವಾಗ ಮಾಡ್ತಾ ಅವಳು.
ಹೆಸರು ಬೇಳೆ ಎನ್ನುವುದು ಒಂದು ಐದು ನಿಮಿಷದ ಅಡಿಗೆ, ಇದೇನು ಕಷ್ಟಕರವಲ್ಲ. ತಾಳಿ ತಾಳಿ ಬೇಯುವವರೆಗೂ ತಾಳಿ, ಒಲೆ ಮೇಲೆ ಬೇಯುತ್ತಿದೆ. ಅನಿಲದ ಒಲೆ ಆಗಿರುವುದರಿಂದ ಅಷ್ಟೊಂದು ರುಚಿಕರವಾಗಿರುವುದಿಲ್ಲ. ಅದೇ ಸೌದೆ ಒಲೆಯಲ್ಲಿ ಈ ಅಡಿಗೆಗಳನ್ನು ಮಾಡಿದ್ದರೆ ನಮ್ಮ ಪತಿದೇವ ಚಪ್ಪರಿಸ್ಕೊಂಡು ತಿಂತಿದ್ರು. ಈ ಮಳೆಗಾಲದಲ್ಲಿ ಮಾಂಸಾಹಾರಿ ತಿಂದಿದ್ದರೆ ಎಷ್ಟು ರುಚಿಕರವಾಗಿರುತ್ತಿತ್ತು. ಆದರೆ ಮಾಂಸಾಹಾರಕ್ಕಿಂತ ರುಚಿಯಾಗಿ ಇವತ್ತಿನ ಅಡಿಗೆ ನಮ್ಮ ಮನೆಯಲ್ಲಿದೆ. ನೀವು ಒಮ್ಮೆ ಪ್ರಯತ್ನಿಸಿ ಇಂಥ ಅಡುಗೆಗಳನ್ನು ಮತ್ತೆ ಮತ್ತೆ ಮಾಡಿ ತಿನ್ನುವಿರಿ, ಅಷ್ಟು ರುಚಿಯಾಗಿರುತ್ತದೆ. ನಾನು ನಾರ್ಮಲ್ ಆಗಿ ಮಾಮೂಲಿಯಾಗಿ ಮಾತಾಡ್ಬೋದಲ್ಲ, ಇಷ್ಟೊಂದು ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ, ಅಚ್ಚ ಕನ್ನಡದ ಅಚ್ಚ ಕನ್ನಡ ಅಂದರೆ ಒಂದು ಸ್ವಲ್ಪ ಅದ್ರ ಬಗ್ಗೆ ಸ್ವಲ್ಪ ಗೊತ್ತು, ಅಷ್ಟೊಂದು ಸ್ವಲ್ಪನೂ ಗೊತ್ತಿಲ್ಲ ಅಂದ್ಕೊಳ್ಳಿ. ಒಂದು ಹತ್ತು ಹತ್ತರಷ್ಟು ನನಗೆ ಗೊತ್ತಿಲ್ಲ. ಅಚ್ಚ ಕನ್ನಡ ಬಿಟ್ಟು ನೆಕ್ಸ್ಟ್ ಸ್ಟೆಪ್ಪು, ನೆಕ್ಸ್ಟು ಅಚ್ಚ ಕನ್ನಡ ಬಿಟ್ಟು ಮುಂದೆ ಬಂದರೆ ಈ ಕನ್ನಡ ಅಂದರೆ ನಾಟಕದ ಕನ್ನಡ. ಹಾಗಾಗಿ ನಾನು ಇದನ್ನೇ ಒಂದು ಸ್ವಲ್ಪ ತಿಳಿದಿರುವುದರಿಂದ ಇದನ್ನೇ ಮಾತನಾಡುತ್ತಿರುವೆ. ಹೊಟ್ಟೆ ಸಿಹಿಗೆ ಇಲ್ಲೇ ತಲೆ ಸುತ್ತು ಬೀಳುವಂತಿದೆ ಪರಿಸ್ಥಿತಿ. ಅದೇನೋ ಗೊತ್ತಿಲ್ಲ ಸ್ನೇಹಿತರೆ, ಅಡುಗೆ ಮಾಡುವ ತನಕ ನಾನು ಉತ್ಸಾಹ ಉಲ್ಲಾಸದಿಂದಿರುವೆ. ಅಡುಗೆಯ ವಾಸನೆ ಘಮ ಬಂದ ತಕ್ಷಣವೇ ಹಸಿವಾಗುತ್ತಿದೆಯಲ್ಲ, ಈ ಥರ ನಿಮಗೂ ಆಗುವುದಾ? ಅಣಬೆ ಸಾರು ಆಗಿದೆ. ಈಗ ಕೊನೆಯಲ್ಲಿ ಕೊತ್ತಂಬರಿ, ಕೊನೆಯಲ್ಲಿ ಕೊತ್ತಂಬರಿ ಸೂಪರ್. ನಮ್ಮ ಅಣಬೆ ಬಿರಿಯಾನಿಗೂ ಸಹ ಕೊತ್ತಂಬರಿ. ರುಚಿಕರವಾದ ಅಡುಗೆ.
ಸೂಪರ್.
ರುಚಿ ನೋಡಿ.
ಆಮೇಲೆ ರುಚಿ ನೋಡೋಕ್ಕೆ ಸುಡ್ತದೆ.
ನಮ್ಮ ಮನೆಯಲ್ಲಿ ಚಿಕ್ಕ ಬಟ್ಟಲು ಇಲ್ಲ, ಹಂಗಾಗಿ ದೊಡ್ಡ ಬಟ್ಟಲಲ್ಲಿ ಸಾರು ಕೊಟ್ಟಿರುವೆ.
ಸೂಪರ್.
Super duper. ಕನ್ನಡದಲ್ಲಿ ಹೇಳಿ.
ಚೆನ್ನಾಗಿದೆ.
ಚೆನ್ನಾಗಿದೆ. ಯಾವ ಥರ ರುಚಿ ಇದೆ?
ಬಿರಿಯಾನಿ ಥರ.
ಕೋಳಿ ಬಿರಿಯಾನಿ.
ಹ್ಞೂ.
ಮೊಸರು ಬಜ್ಜಿ ಒಂದು ಮರ್ತಿದ್ದೆ, ಅದನ್ನ ಈಗ ಕೊಟ್ಟೆ. ಅದರಲ್ಲಿ ರುಚಿ ನೋಡಿ ಹೆಂಗಿದೆ ಅಂತ.
ಸುಡ್ತದೆ.
ಸುಟ್ಟರು ತಿನ್ನಬೇಕು.
ಚಟಕಲ.
ಮೊಸರಿಗೆ ಅಡ್ಜಸ್ಟ್ ಆಗ್ ಆಗ್ತಿಲ್ಲಂತೆ, ಅದಕ್ಕೆ ಈ ಗ್ರೇವಿಯಲ್ಲಿ ತಿನ್ನಿ, ರುಚಿಗೆ ಇನ್ನೂ ಹೆಚ್ಚಾಗಿರುತ್ತದೆ. ನಮಗೆ ಮಾತನಾಡಿ ಮಾತನಾಡಿ ಹಸಿವು ಜಾಸ್ತಿ ಆಗಿದೆ, ಹಾಗಾಗಿ ನಾವು ಸೇವಿಸುತ್ತೇವೆ.
ಇನ್ನು
ನಾವೀಗ ರುಚಿ ಹೇಳುವ ಸಮಯ. ಸುಡ್ತಿದೆ.
ಚೆನ್ನಾಗದೆ.
ಕನ್ನಡದಲ್ಲಿ ಏನೆನ್ನುವರು? ಬೀಸಣಿಗೆಯ ಮಿಷಿನ್. ಅದನ್ನು ನಾವು ಬಳಸುವುದಿಲ್ಲ, ಯಾಕೆಂದರೆ ಮೊದಲಿನಿಂದ ಕೊನೆಯವರೆಗೂ ನಾವು ಬಿಸಿ ಊಟನೇ ತಿಂದು ಅಭ್ಯಾಸ. ಬಿಸಿ ಅಡುಗೆ ಮಾಡಿದಾಗ ಮಾತ್ರ ಅದು. ಕೋಳಿ ಬಿರಿಯಾನಿ ಇರುವ ರುಚಿ ಇದೆ. ಹ್ಮ್ ಇವತ್ತು ಹಬ್ಬದ ಅಡುಗೆ ತಿಂದಂಗಾಯ್ತು ಅಲ್ಲ? ಏನದು ಶಬ್ದ ಗಂಡ? ಸೊರ್ರ ಸೊರ್ರ. ನೋಡಿ ಸ್ನೇಹಿತರೆ, ಟಾಮ್ ಫ್ರೆಂಡ್ ಮತ್ತೆ ಬಂದ. ಬಾರೋ ಬಾರೋ ಅಪರೂಪದ್ದೊರೆ, ಬಾರೋ. ಇವ್ರು ಕರ್ಕೊ ಬರಕ್ ಹೋಗ್ತಾವನೆ. ಎಲ್ಲಿ ನಿಮ್ ಬಾಯ್ ಫ್ರೆಂಡು? ನಮ್ ಟಾಮು ಕಾಟ ತಾಳ್ಲಾರ್ದೆ ಓಡೋಗ್ಬಿಟ್ಟ ಎದ್ದು ಬಿದ್ದು. ಬಾರ ಎಲ್ಲಾದ್ರೂ ಹೋಗ್ಲಿ, ನಿಮ್ಗೆ ಒಳ್ಳೆ ಗಂಡು ನೋಡ್ಕೋಣ ಬಾ. ಹಾಯ್ ಫ್ರೆಂಡ್ಸ್, ಈಗ ಸಂಜೆ ಐದೂವರೆ ನೋಡಿ, ಎಂಟು ಗಂಟೆ ತರ ಕಾಣಿಸ್ತೈತೆ. ಮೋಡ ಮುಚ್ಕೊಂಡೈತೆ, ಅದಕ್ಕೆ ಒಂಥರ ಚೆನ್ನಾಗೈತೆ. ನಮ್ ಟಾಮು ಯಾಕೆ ಹಿಂಗ್ ಓದಾಡ್ತಾವನೆ? What happen? Oh sorry sorry ಗೆಳೆಯರೇ, ನಾನು ಕನ್ನಡ ಮರ್ತೆ, ಅದಕ್ಕೆ ನಾವು ಉದ್ಧಾರ ಆಗದೆ ಇರೋದು. ನಮಸ್ಕಾರ ನಮಸ್ಕಾರ ಟಾಮು. ಒಬ್ಬ ಇಲ್ಲೆಲ್ಲ ಮಣ್ಣಲ್ಲಿ ಬಿದ್ದು ಒದ್ದಾಡಿ ಮೈ ಮುರಿತಾನೆ. ಟಾಮ್ ನಡಿ ನಡಿ, ಒಳಗಡೆ ನಡಿ, ಹೋಗಲ್ಲ ಅಂತವನೆ. ನಡಿ ಟಾಮ್, ಮಳೆರಾಯ ನೋಡಲ್ಲಿ ಫುಲ್ಲು ಕಪ್ ಕಪ್ ಮೋಡ. ಪಪ್ಪ ನಡಿ ನಡಿ ನಡಿ, ಮುಂದೆ ನಡಿ ನೀನು ನಡಿಯಾ.
ತೆಂಗಿನಕಾಯಿಗಳು ತಲೆ ಮೇಲೆ ಬೀಳುವ ಸಮಯ, ಹಾಗಾಗಿ ನಾವು ಬಚಾವ್ ಆಗ್ತೀವಿ. ಅವನ್ ಯಾವಾಗಾದ್ರೂ ಬಂದ್ಕೊಳ್ಳಿ.
ಹಾಂ,
ಫ್ರೆಂಡ್ಸ್, ಇವತ್ತಿಂದ ನಾವು ನಾಟಿ ಹಾಲು ತಗೊಳ್ತಾ ಇದೀವಿ. ನಾಟಿ ಹಾಲು ಅಪ್ಪ, ಈ ಬಾಕ್ಸ್ ಅನ್ನ ನೋಡಿ, ಸಾರಿ ಕನ್ನಡ ಮರ್ತಿ ಮರ್ತಿ ಹೋಗ್ತೀನಿ. ಈ ಡಬ್ಬಿಯನ್ನ ನೋಡಿದ್ರೆ ಎಷ್ಟು ವರ್ಷ ಆಯ್ತೋ ತೊಳೆದು ಅಂತ ಅನ್ಕೊಳ್ಳಲ್ವಾ ಅವರು. ಎಷ್ಟಪ್ಪ ಅರ್ಧ ಲೀಟರ್ ಹಾಲು?
Twenty five.
ಓ, ಎಂಗಲ್ ಪೀಸು,
ಗಟ್ಟಿ ಇದೆ,
ಗಟ್ಟಿ ಹಾಲು. ನಮ್ಗೆ ಇದೇ ಹಾಲೇ ಬೇಕು ಅಂತ ನಾವು ಕ್ಷೀರ ಕ್ಷೀರ ಹಿಂಗ್ ಕೈ ಮೇಲೆ ಹಾಕೊಂಡು ಹರಿದೇ ಇದ್ರೆ ಗಟ್ಟಿ ಹಾಲು.
ಇಟ್ಕೊಳ್ಳಿ.
ಆದ್ರೂ ನಾಟಿ ಹಾಲೇ ಹಾಲು ಅಲ್ಲಪ್ಪ, ನಿಮ್ಮ ಮನೇಲಿ ಇರ್ತಲ್ಲ.
ಕಾಯ್ಸಾಗಲ್ಲ,
ಈಗಲೇ ಕಾಯಿಸಿಡ್ಬೇಕಾ? ಫ್ರಿಜ್ಜಲ್ಲಿ ಇಟ್ಟು ಆಮೇಲೆ ಕಾಯಿಸ್ರೆ ಜಿಡ್ಡಲ್ಲ ಸೀಮೆ.
ಕಾಯ್ಸ್ ನೋಡೋ, ಕರೆಂಟ್ ಹೋಯ್ತಲ್ಲ. ತಣ್ಣೀರು ಕುಡಿಬೇಕು, ಬಿಸಿದಲ್ಲ.
ಈಗ ಇಷ್ಟೊತ್ತಿಗೆ ಕುಡಿಯಲ್ಲ ಇರಪ್ಪ ನಾವು. ಅದಕ್ಕೆ ನಿಮ್ಮ ಅಧಿಕಾರಿಗಳಿಗೆ ಹೇಳಿ ಸಿ ಮನೆಗೆ ಛಾವಣಿ ಹಾಕ್ಸೋಕೆ.
ಕಟ್ಟಿದ್ದೆ ಕಣ.
ಹಂಗೆ ಹಿಡ್ಕೊಂಡು ನಿಂತ್ಕೊಳ್ಳಿ, ನಾವು ಮಲಗ್ತೀವಿ ಬೆಳಗ್ಗೆ ತನಕ. ಜೋರಾಗೆ ಬರ್ತಿದೆ, ನೀರ್ ಬರ್ತೈತಲ್ಲ ಈಗ. ಈಗ ಕರೆಂಟ್ ಇದ್ರೆ ರೀಲ್ಸ್ ಮಾಡುವೆ. ಹಾಯ್ ಫ್ರೆಂಡ್ಸ್, ಈಗ ರಾತ್ರಿ ಹನ್ನೊಂದು ಗಂಟೆ, ಅಡ್ಗೆ ಮನೇಲಿ ದಾಳಿ ನಡೀತಾ ಇದೆ. ಅಡ್ಗೆ ಮನೇಲಿ ದಾಳಿ ನಡೀತಾ ಇದೆ, ಆದ್ರೆ ದಾಳಿ ಮಾಡಕ್ಕೇನು ಸಿಗ್ತಾ ಇಲ್ಲ. ಫ್ರೆಂಡ್ಸ್, ವಿಶ್ ಮಾಡ್ಬೇಕು ಅನ್ಕೊಂಡ್ವಿ, ಕರೆಂಟ್ ಬರ್ತಾ ಇದೆ, ಎರಡ್ ನಿಮಿಷಕ್ಕೆ ಹೋಗ್ತಾ ಇದೆ. ಈಗ ಕರೆಂಟ್ ಬಂದ ತಕ್ಷಣ ವಿಡಿಯೋ ಸ್ಟಾರ್ಟ್ ಮಾಡಿದೆ ಎಂಡ್ ಮಾಡುವಂತ. ಈಗ ಎರಡ್ ನಿಮಿಷದಲ್ಲಿ ನಾನು ಮಾತಾಡೋಷ್ಟರಲ್ಲಿ ಸ್ಟಾಪ್ ಆಗುತ್ತೆ ಏನೋ ಗೊತ್ತಿಲ್ಲ. ಬಿರ್ಬಿರಿಯಲ್ಲಿ ಬೇಗ ಬೇಗ ಮಾತಾಡೋದ್ರಿಂದ ಇಂಗ್ಲಿಷ್ ಎಲ್ಲ ಮಿಕ್ಸ್ ಆಗ್ತೈತೆ. ಸಾರಿ ಫ್ರೆಂಡ್ಸ್, ನಾಳೆ ಎಲ್ಲರಿಗೂ ವಿಶ್ ಮಾಡ್ತೀವಿ. ಆ, ಕೊನೆಯದಾಗಿ ಎಲ್ಲರಿಗೂ ಶುಭರಾತ್ರಿ ಫ್ರೆಂಡ್ಸ್.